ಕರ್ನಾಟಕ ಸರ್ಕಾರ ಕಾಲೇಜು ಶಿಕ್ಷಣ ಇಲಾಖೆ. ವಿದ್ಯಾರ್ಥಿಗಳೇ, ಭಾರತೀಯ ಮತ್ತು ಪಾಶ್ಚಾತ್ಯ ಕಾವ್ಯ ಮೀಮಾಂಸೆ ಪತ್ರಿಕೆಯಲ್ಲಿ ಬಹಳ ಮುಖ್ಯವಾಗಿ ಕಾವ್ಯ ಲಕ್ಷಣಗಳು ಎಂಬ ಉಪಶೀರ್ಷಿಕೆಯ ಕುರಿತು ನಾವು ಚರ್ಚಿಸ್ತಾ ಇದ್ದೆವು. ಈ ಸಂಬಂಧವಾಗಿ ಇದು ನನ್ನ ನಾಲ್ಕನೇ ವಿಡಿಯೋ. ಅಧಿವೇಶನ 4ಕ್ಕೆ ಇದನ್ನ ಪ್ರಸ್ತುತಪಡಿಸ್ತಕ್ಕಂಥವರು ತಿಪ್ಪೇಶ ಬಿ, ಸಹಾಯಕ ಪ್ರಾಧ್ಯಾಪಕರು, ಕಾಲೇಜು ಶಿಕ್ಷಣ ಇಲಾಖೆ ಅನ್ನುವಂಥದ್ದು. ನಮ್ಮ ಭಾರತೀಯ ಕಾವ್ಯ ಮೀಮಾಂಸಕರು ಈಗಾಗಲೇ ಕಾವ್ಯ ಲಕ್ಷಣ ಅಥವಾ ಕಾವ್ಯಕ್ಕೆ ವ್ಯಾಖ್ಯೆಯನ್ನು ಕೊಡುವ ಪ್ರಯತ್ನವನ್ನ ಆರಂಭದಿಂದ ಮಾಡಿಕೊಂಡು ಬಂದರು. ಭಾಮಹನಿಂದ ಪ್ರಾರಂಭವಾಗಿ ಜಗನ್ನಾಥನವರೆಗೆ ಅನೇಕ ಭಿನ್ನ ದೃಷ್ಟಿಕೋನಗಳಿಂದ ಕಾವ್ಯ ವ್ಯಾಖ್ಯಾನ ಮಾಡಿರುವುದನ್ನು ನೋಡ್ಬೋದು. ಬಹಳ ಮುಖ್ಯವಾಗಿ ನಾನು ಇದುವರೆಗೆ ಹೇಳಿದ ವ್ಯಾಖ್ಯಾನಕಾರರು ಕಾವ್ಯ ಸ್ವರೂಪದ ಕುರಿತು, ಹೊರಗಿನ ಶರೀರ ಅಥವಾ ಫಾರ್ಮ್ ಅಂತೀವಲ್ಲ, ಫಾರ್ಮ್ ಆಫ್ ಪೊಯೆಟ್ರಿಯ ಕುರಿತು ಮಾತನಾಡಿದಂತಹದ್ದನ್ನ ನೋಡ್ತೀವಿ ಅನ್ನುವಂಥದ್ದು. ಆದರೆ ಹಿಂದೆ ಮುಂದೆ ಬರುವಂಥ ವ್ಯಾಖ್ಯಾನಕಾರರು ಕಾವ್ಯದ ಆಳಕ್ಕೆ ಎಳೆದು ಕಾವ್ಯದ ಅಂತರಂಗದ ಒಳಗಡೆ ಪ್ರವೇಶಿಸಿ ಕಾವ್ಯದ ಲಕ್ಷಣಗಳನ್ನು ಅಂದ್ರೆ ಕ್ಯಾರೆಕ್ಟರಿಸ್ಟಿಕ್ಸ್ ಅನ್ನ ಹೇಳುವ ಪ್ರಯತ್ನವನ್ನ ಮುಂದಿನ ಅಲಂಕಾರಿಕರು ಮಾಡಿದ್ದಾರೆ ಅನ್ನುವಂಥದ್ದು. ನಾವು ಇಂದಿನ ತರಗತಿಯ ಒಂದಿಷ್ಟು ಅವಲೋಕನ ಮಾಡೋದಾದ್ರೆ ಕುಂತಕ ಮತ್ತು ಮಮ್ಮಟರ ವಿಚಾರಗಳನ್ನ ಸ್ಮರಣೆ ಮಾಡ್ಕೊಳ್ಬೇಕಾಗತ್ತೆ. ಕುಂತಕ ಹೇಳಿದಂತಹ ವಕ್ರಕವಿ ವ್ಯಾಪಾರ ಶಾಲಿನಿ ಮತ್ತು ಕಾವ್ಯ ಬಂಧ ಅನ್ನುವಂಥ ಎರಡು ಪದಗಳು ಬಹಳ ಮುಖ್ಯವಾಗುತ್ತೆ ಅನ್ನುವಂಥದ್ದು. ಮಮ್ಮಟನ ಅದೋಷ ಅನ್ನುವಂಥ ಪದ, ದೋಷವಿಲ್ಲದ್ದು ಎನ್ನುವ ಪದಗಳನ್ನ ಇಲ್ಲಿ ನೆನಪು ಮಾಡ್ಕೊಳ್ಬೇಕಾಗತ್ತೆ. ಅವರ ಕೃತಿಗಳನ್ನು ಕೂಡ ಈಗಾಗಲೇ ನಾವು ನೋಡ್ಕೊಂಡಿದ್ದೀವಿ. ಮುಂದುವರೆದು ಇವತ್ತಿನ ವಿಡಿಯೋವನ್ನ ದಲ್ಲಿ ನಾವು ಚರ್ಚೆ ಮಾಡಬೇಕಾಗಿರೋದು ಬಹಳ ಮುಖ್ಯವಾಗಿ ಭಾರತೀಯ ಕಾವ್ಯ ಮೀಮಾಂಸೆಗೆ ಒಂದು ರೀತಿಯ ಹೊಸ ದೃಷ್ಟಿಕೋನ ಚೈತನ್ಯ ನೀಡಿದವನು ಆನಂದವರ್ಧನ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕೆಂತಂದ್ರೆ ವಿಶ್ವದಲ್ಲಿಯೇ ಕಾವ್ಯ ತತ್ವದಲ್ಲಿ ಧ್ವನಿ ತತ್ವವನ್ನು ಸೇರಿಸಿ ಧ್ವನಿ ತತ್ವಕ್ಕೆ ಒಂದು ರೀತಿಯ ಸರ್ವ ಮನ್ನಣೆಯನ್ನು ಕೊಟ್ಟವನು ಆನಂದವರ್ಧನ ಅನ್ನುವಂಥದ್ದು. ಹಾಗಾಗಿ ಈ ಪ್ರಸಿದ್ಧ ಲಾಕ್ಷಣಿಕ ಆನಂದವರ್ಧನ ಕಾಲ ಕ್ರಿಸ್ತ ಶಕ 850. ಈತನ ಪ್ರಸಿದ್ಧ ಕೃತಿ ಧ್ವನ್ಯಾಲೋಕ. ಸಾಮಾನ್ಯವಾಗಿ ಬಹಳಷ್ಟು ಪರೀಕ್ಷೆಗಳಲ್ಲಿ ಈ ಧ್ವನ್ಯಾಲೋಕ ಕೃತಿಯ ಬಗ್ಗೆ ಪ್ರಶ್ನೆಗಳಿರ್ತವೆ. ಆನಂದವರ್ಧನನ ಕೃತಿ ಇದು ಅನ್ನುವಂಥದ್ದು. ಈತ ಕಾವ್ಯದ ಲಕ್ಷಣದ ಬಗ್ಗೆ ಏನು ಹೇಳಿದ್ದಾನೆ ಅನ್ನೋದನ್ನು ನೋಡಬೇಕಾಗಿದೆ. ಈತನ ಮುಖ್ಯ ಪ್ರತಿಪಾದನೆ ಧ್ವನಿ ಸಿದ್ಧಾಂತ. ಈ ಧ್ವನಿ ಸಿದ್ಧಾಂತವನ್ನ ಪ್ರತ್ಯೇಕವಾಗಿ ನಾವು ಅಧ್ಯಯನ ಮಾಡಬೇಕಾಗುತ್ತೆ. ಸದ್ಯಕ್ಕೆ ಕಾವ್ಯ ಲಕ್ಷಣಕ್ಕೆ ಸಂಬಂಧಪಟ್ಟಂತೆ ಈತನ ವಿಚಾರಗಳು ಏನು ಅನ್ನೋದನ್ನ ನೋಡೋಣ. ಆತನ ಬಹುಮುಖ್ಯ ಮತ್ತು ಪ್ರಸಿದ್ಧ ವ್ಯಾಖ್ಯೆ ಏನು ಅಂತಂದ್ರೆ ಕಾವ್ಯಸ್ಯಾತ್ಮ ಧ್ವನಿ ಅನ್ನುವಂಥದ್ದು. ಧ್ವನಿಯು ಕಾವ್ಯದ ಆತ್ಮವಾಗಿದೆ ಅನ್ನುವಂಥದ್ದು ಮುಖ್ಯವಾದ ಒಂದು ವ್ಯಾಖ್ಯಾನ. ಹಾಗಾದ್ರೆ ಧ್ವನಿ ಅಂದ್ರೆ ಏನು ಅಂತ ಪ್ರಶ್ನೆ ಬರುತ್ತೆ. ಧ್ವನಿ ಹೇಗಿರುತ್ತೆ ಕಾವ್ಯದಲ್ಲಿ ಅನ್ನುವಂಥ ಪ್ರಶ್ನೆ ಬಹಳ ಮುಖ್ಯ ಬರುತ್ತೆ. ಅದನ್ನ ಮುಂದೆ ವಿವರಿಸೋಣ. ಮತ್ತೆ ಇನ್ನೊಂದು ವ್ಯಾಖ್ಯಾನ ಇದೆ, ಸಹೃದಯ ಹೃದಯಾಹ್ಲಾದಿ ಶಬ್ದಾರ್ಥಮಯತ್ವಂ ಏವ ಕಾವ್ಯ ಲಕ್ಷಣ. ಸಹೃದಯರ ಹೃದಯವನ್ನು ಸಂತೋಷಗೊಳಿಸುವ ಶಬ್ದಾರ್ಥಗಳಿಂದ ಕೂಡಿರುವುದು ಕಾವ್ಯ ಅನ್ನುವಂಥದ್ದು. ನೋಡಿ, ಭಾಮಹ ಪ್ರಾರಂಭ ಮಾಡಿದ ಶಬ್ದಾರ್ಥ ಎನ್ನುವಂತಹ ಏನು ಈ ವ್ಯಾಖ್ಯೆ ಇದೆ, ಎಲ್ಲ ಅಲಂಕಾರಿಕರಲ್ಲಿ ಒಂದಲ್ಲ ಒಂದು ರೀತಿ ರೂಪವನ್ನು ಪಡೆದು ಅದು ಮತ್ತೆ ಮತ್ತೆ ಬರುತ್ತೆ ಎನ್ನುವಂಥದ್ದು. ಆದರೆ ಇಲ್ಲಿ ಒಂದು ವಿಷಯ ಏನು ಅಂತಂದ್ರೆ, ಸಹೃದಯರ ಹೃದಯವನ್ನು ಸಂತೋಷಗೊಳಿಸುವ ಶಬ್ದಾರ್ಥಗಳು ಕೂಡ್ಕೊಳ್ಳುವುದು ಅನ್ನುವಂಥದ್ದು. ಕಾವ್ಯ ಬರೆಯುವುದೇ ಸಹೃದಯರಿಗಾಗಿ. ಧ್ವನ್ಯಾಲೋಕದಲ್ಲಿ ಅಥವಾ ಆನಂದವರ್ಧನ ಮತ್ತು ಅಭಿನವ ಗುಪ್ತರ ವಿಚಾರಗಳಲ್ಲಿ ಸಹೃದಯನಿಗೆ ತುಂಬಾ ಆದ್ಯತೆಯನ್ನು ಕೊಟ್ಟಿದ್ದಾರೆ. ಅದರಲ್ಲೂ ಭಾರತೀಯ ಕಾವ್ಯ ಮೀಮಾಂಸೆ ಸಹೃದಯನಿಗೆ ಕೊಟ್ಟಂತಹ ಪ್ರಾಮುಖ್ಯತೆಯನ್ನ ಪಾಶ್ಚಾತ್ಯರೆಲ್ಲೋ ಒಂದ್ ಕಡೆ ಕೊಟ್ಟಿಲ್ಲ ಅನ್ನೋದನ್ನು ಕೂಡ ನೋಡ್ಬೋದು ನಾವು ಅನ್ನುವಂಥದ್ದು. ಹಾಗಾಗಿ ಎಲ್ಲಿ ಸಹೃದಯರು ಅಂದ್ರೆ ಯಾರು? ಕಾವ್ಯವನ್ನು ಓದುವಂಥವರು, ಅವರ ಹೃದಯವನ್ನು ಸಂತೋಷಗೊಳಿಸುವಂತಹ ಕಾವ್ಯ. ಇಲ್ಲಿ ಹೃದಯ ಬಹಳ ಮುಖ್ಯ. ಕಾವ್ಯ ಭಾಷೆ ನಾನು ಮೊದಲೇ ಹೇಳಿದ್ದೆ, ಕಾವ್ಯದ ಭಾಷೆ ಮಾತಾಡುವುದು ಹೃದಯದ ಮುಖಾಂತರ ಅಂತ. ವ್ಯಾವಹಾರಿಕ ಭಾಷೆ ಮಾತಾಡುವುದು ಕೇವಲ ಸಂವಹನ, ಅಂದ್ರೆ ಒಬ್ಬರ ವಿಚಾರ ಒಂದು ಅನಿಸಿಕೆ ಇನ್ನೊಬ್ಬರಿಗೆ ತಿಳಿಸುವಂಥದ್ದು. ಆದರೆ ಎರಡನೇದು ಶಾಸ್ತ್ರ ಭಾಷೆ ಮಾತಾಡುವುದು ಬೌದ್ಧಿಕ ಉದ್ದೇಶ ಇಟ್ಕೊಂಡಿರುವಂಥದ್ದು. ಇಲ್ಲಿ ಮೆದುಳು ಕೆಲಸ ಮಾಡುತ್ತೆ ಅನ್ನುವಂಥದ್ದು. ಅಂದ್ರೆ ಸ್ಮರಣೆ, ಜಾಣತನ ಅದೆಲ್ಲ ಅದು ಬರ್ತಕ್ಕಂಥದ್ದು, ಸಿದ್ಧಾಂತಗಳು ಬರೋದು, ಅದಕ್ಕೆ ಪ್ರತಿಪಾದನೆಗಳು ಬರೋದು ಶಾಸ್ತ್ರ ಭಾಷೆ. ಆದರೆ ಬಹಳ ಮುಖ್ಯವಾಗಿ ಕಾವ್ಯ ಮಾತನಾಡುವುದು ಹೃದಯ ಭಾಷೆಯಿಂದ ಅನ್ನುವಂಥದ್ದು. ಅದಕ್ಕಾಗಿಯೇ ಇಲ್ಲಿ ಭಾರತೀಯ ಕಾವ್ಯ ಮೀಮಾಂಸೆಯಲ್ಲಿ, ಅದರಲ್ಲೂ ಆನಂದವರ್ಧನನ ಕೃತಿಯಲ್ಲಿ ಸಹೃದಯನಿಗೆ ತುಂಬಾ ಮುಖ್ಯವಾದ ಸ್ಥಾನವನ್ನ ಆತ ನೀಡಿದ ಅನ್ನುವಂಥದ್ದು. ಸೊ ಕಾವ್ಯಸ್ಯಾತ್ಮ ಧ್ವನಿ ಅನ್ನೋದ್ರನ್ನ ಸ್ವಲ್ಪ ನೋಡೋಣ. ಧ್ವನಿಯು ಕಾವ್ಯದ ಆತ್ಮವಾಗಿದೆ ಅನ್ನುವಂಥ ಮಾತು ಬಹಳ ಸರಳವಾಗಿ ಕಂಡರೂ ಕೂಡ ಇದೊಂದು ದೊಡ್ಡ ವಿಚಾರದ ಅಥವಾ ಬಹಳಷ್ಟು ವಿಚಾರಿಸಬೇಕಾದ ಅಂಶಗಳಿರುವಂತಹ ಒಂದು ವ್ಯಾಖ್ಯೆಯಾಗಿದೆ ಅನ್ನುವಂಥದ್ದು. ಸಾಮಾನ್ಯವಾಗಿ ಸ್ವಲ್ಪ ವಿಚಾರವನ್ನು ತಿಳ್ಕೊಳ್ಳೋಣ. ಧ್ವನಿ ಅಂದ್ರೆ ಏನು ಅಂತ. ಶಬ್ದಕ್ಕೆ ಮೂರು ರೀತಿಯ ವ್ಯಾಪಾರಗಳಿದೆ ಅಂತ ಹೇಳ್ತಾರೆ. ಒಂದು ಅಭಿಧಾ ವೃತ್ತಿ ಅಥವಾ ಅಭಿಧೇಯ ವೃತ್ತಿ ಅಥವಾ ವಾಚ್ಯಾರ್ಥ ಅಂತ ಕರೀತಾರೆ. ಸಾಮಾನ್ಯವಾಗಿ ವ್ಯಾವಹಾರಿಕ ಭಾಷೆಯಲ್ಲಿ ವಾಚ್ಯಾರ್ಥ ಇದ್ದೇ ಇರ್ತದೆ ಅನ್ನುವಂಥದ್ದು. ದಿನನಿತ್ಯ ಮಾತನಾಡುವ ಭಾಷೆಯಲ್ಲಿ ನಾವು ಅಭಿಧಾವೃತ್ತಿಯನ್ನೇ ಹೆಚ್ಚಾಗಿ ಅವಲಂಬಿಸ್ತೀವಿ. ಅಭಿಧಾವೃತ್ತಿ ಅಂದ್ರೆ ಏನಿಲ್ಲ, ಒಂದು ಸಮಾನಾರ್ಥಕ ಪದಗಳಿದ್ದಂತೆ, ವಿಶೇಷ ಅರ್ಥಗಳು ಏನಿರುವುದಿಲ್ಲ ಅನ್ನುವಂಥದ್ದು. ರವಿ ಅಂದ್ರೆ ಸೂರ್ಯ, ರವಿ ಅಂತಂದ್ರೆ ಸೂರ್ಯ ಅಷ್ಟೇ ಅರ್ಥ, ಅದು ಸಮಾನಾರ್ಥಕ. ಅದಕ್ಕೆ ನಿಘಂಟಿನ ಅರ್ಥ ಅಂತ ಕೂಡ ಕರೀತಾರೆ ಅನ್ನುವಂಥದ್ದು. ಇದು ಒಂದು ಭಾಷೆಯ ಒಂದು ರೂಪ. ಆದ್ರೆ ಇನ್ನೊಂದಿದೆ ಲಕ್ಷಣ ವೃತ್ತಿ ಅನ್ನುವಂಥದ್ದು. ಲಕ್ಷಣಾರ್ಥ ಅಥವಾ ಲಕ್ಷಾರ್ಥ ಅಂತ ಕರೀತಾರೆ ಇದಕ್ಕೆ. ಈ ಲಕ್ಷಣಾರ್ಥ ಅಂದ್ರೆ ಏನು ಅಂತಂದ್ರೆ, ತೀನಂ ಶ್ರೀಕಂಠಯ್ಯನವರು ಭಾರತೀಯ ಕಾವ್ಯ ಮೀಮಾಂಸೆ ಕೃತಿಯಲ್ಲಿ ತುಂಬಾ ಸುಂದರವಾಗಿ ಅದಕ್ಕೆ ಉದಾಹರಣೆ ಸಹಿತ ವಿವರಿಸಿದ್ದಾರೆ. ಏನು ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಕೆಲವೊಂದ್ಸರಿ ನಾವು ಮಾತಾಡಬೇಕಾದ್ರೆ ಅದನ್ನ ನೇರ ಅರ್ಥವನ್ನು ತೆಗೆದುಕೊಳ್ಳೋದಿಲ್ಲ, ಅದರದ್ದು ಹಿಂದಿನ ವಿಶೇಷ ಅರ್ಥವನ್ನೇ ಅಥವಾ ಅದರಿಂದ ಹೊರಡಬಹುದಾದಂತಹ ಇನ್ನೊಂದು ಅರ್ಥವನ್ನೇ ನಾವು ತಗೋತೀವಿ, ಸಾಮಾನ್ಯವಾಗಿ ಬಳಸ್ತೀವಿ ಅನ್ನುವಂಥದ್ದು. ಇದಕ್ಕೆ ಅನೇಕ ಉದಾಹರಣೆಗಳ ಮತ್ತು ವಿಭಾಗಗಳು ಕೂಡ ಇದೆ. ಲಕ್ಷಣ ಅರ್ಥದಲ್ಲಿ ಜಹಲ್ ಲಕ್ಷಣೆ, ಅಜಹಲ್ ಲಕ್ಷಣೆ ಅಂತ ಬರುತ್ತೆ. ಸೊ ಅದನ್ನ ಧ್ವನಿ ಸಿದ್ಧಾಂತದ ಪ್ರಸ್ಥಾನವನ್ನು ಹೇಳಬೇಕಾದ್ರೆ ಹೇಳ್ತೀವಿ ವಿದ್ಯಾರ್ಥಿಗಳೇ. ಸದ್ಯಕ್ಕೆ ನಾವು ಲಕ್ಷಣಾರ್ಥ ಅಂತ ಹೇಳಿದ್ರೆ ಇಲ್ಲಿ ವಾಚ್ಯಾರ್ಥ ಕೆಲಸ ಮಾಡೋದಿಲ್ಲ, ವಾಚ್ಯಾರ್ಥದ ಬದಲು ವಿಶೇಷಾರ್ಥ ಕೆಲಸ ಮಾಡುತ್ತೆ. ಒಂದು ಉದಾಹರಣೆಯನ್ನು ಕೊಡೋದಾದ್ರೆ, ತೀನಂ ಶ್ರೀಕಂಠಯ್ಯನವರೇ ತಮ್ಮ ಕೃತಿಯಲ್ಲಿ ಈ ಉದಾಹರಣೆಯನ್ನ ಕೊಟ್ಟಿದ್ದಾರೆ. ಅವಳ ಕಷ್ಟವನ್ನು ನೋಡಿ ಕೇರಿಯೆಲ್ಲ ದುಃಖದಲ್ಲಿ ಮುಳುಗಿತು ಅನ್ನುವಂಥದ್ದು. ಸಾಮಾನ್ಯವಾಗಿ ಕೇರಿ ಅಂದ್ರೆ ಏನು ಅಂತಂದ್ರೆ ಒಂದು ಮನೆಗಳು ಕಟ್ಟಿದ ಬೀದಿ ಅನ್ನುವಂಥ ಅರ್ಥ, ನೇರ ಅರ್ಥ ಬರುತ್ತೆ. ಆದ್ರೆ ಕೇರಿಯೆಲ್ಲ ಅಳೋದು ಅಂತಂದ್ರೆ ಆ ಮನೆಗಳು ಅಳೋದು ಅನ್ನೋ ಅರ್ಥ ಆಗುತ್ತೆ. ಹಾಗಲ್ಲ, ಕೇರಿ ಅಂದ್ರೆ ಕೇರಿಯಲ್ಲಿರುವ ಜನರು ಅನ್ನುವಂಥ ಅದನ್ನ ನಾವು ಅರ್ಥ ಮಾಡ್ಕೊಳ್ತೀವಿ. ಆಮೇಲೆ ಅಲ್ಲಿ ಏನಾಗುತ್ತೆ, ವಾಚ್ಯಾರ್ಥ ಅನ್ನೋದು ನೇರವಾದ ಅರ್ಥ ಅನ್ನೋದು ಈ ವಾಕ್ಯದಲ್ಲಿ ಅರ್ಥ ಕಳೆದುಕೊಂಡು ಕೇರಿಯಲ್ಲಿ ಇರುವ ಜನರು ಎನ್ನುವಂತಹ ವಿಶೇಷ ಅರ್ಥವನ್ನ ನಾವು ಅಲ್ಲಿ ನಮಗೆ ಗೊತ್ತಿಲ್ಲದೆ ಅನ್ವಯಿಸ್ಕೊಂಡು ಬಿಡ್ತೀವಿ. ಇಂಥ ಅನೇಕ ಪದಗಳನ್ನು ಕೂಡ ನಾವು ದಿನನಿತ್ಯ ಬಳಸ್ತಾ ಇರ್ತೀವಿ ಅನ್ನುವಂಥದ್ದು. ಸೊ ನಮಗೆ ಬಹಳ ಸುಳ್ಳು ಹೇಳೋರ್ನ ಕಂಡ್ರೆ ಅವನಿಗೆ ನೋಡು ಸತ್ಯ ಹರಿಶ್ಚಂದ್ರ ಬಂದ ಅನ್ನುವಂಥ ಮಾತು. ಇಲ್ಲೆಲ್ಲ ಸತ್ಯ ಹರಿಶ್ಚಂದ್ರ ಬಂದ ಅಂತ ಹೇಳಿದ್ರೆ ಆತ ಸತ್ಯ ಹರಿಶ್ಚಂದ್ರ ಅಲ್ಲ ಅನ್ನೋ ಅರ್ಥನೇ ಇದೆ. ಅಂದ್ರೆ ಆತ ಬಹಳ ಸುಳ್ಳು ಹೇಳ್ತಾನೆ ಅನ್ನುವಂಥ ಅರ್ಥನೇ ಇದೆ. ವಾಚ್ಯಾರ್ಥ ತನ್ನ ಅರ್ಥವನ್ನು ಕಳೆದುಕೊಂಡು ವ್ಯಂಗ್ಯಾರ್ಥ ಅಂತ ಕರಿತೀವಿ, ಅದನ್ನ ವಿಶೇಷ ಅರ್ಥ ಅಂತ ಕರಿತೀವಿ. ಅದು ಬಹಳ ಮುಖ್ಯ ನೆಲೆಗೆ ಬರುತ್ತೆ. ಅದನ್ನ ನಾವು ಲಕ್ಷ್ಯಾರ್ಥ ಅನ್ನುವಂಥದ್ದನ್ನ ಕರಿತೀವಿ. ಇನ್ನು ಇಲ್ಲಿ ಮೂರನೇದು ವ್ಯಂಗ್ಯಾರ್ಥ ಅನ್ನುವಂಥದ್ದು ಕಾವ್ಯದಲ್ಲಿ ಬರುವಂಥದ್ದು. ಈ ವಾಚ್ಯಾರ್ಥ ಲಕ್ಷ್ಯಾರ್ಥ ಇವೆರಡು ವ್ಯವಹಾರದಲ್ಲಿ ನಮ್ಮ ನಿಮ್ಮ ನಡುವೆ ಬಂದ್ರೆ, ಈ ವ್ಯಂಗ್ಯಾರ್ಥ ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಕಾವ್ಯದಲ್ಲಿ ಬರುವಂತಹ ವಿಶಿಷ್ಟವಾದ ಒಂದು ಅರ್ಥ ಪರಂಪರೆ ಅಂತ ಕರೀತಾರೆ. ತೀನಾಂಶ ಬರೀ ಒಂದು ಅರ್ಥ ಅಲ್ಲ, ಅದಕ್ಕೆ ಅರ್ಥ ಪರಂಪರೆಯೇ ಅಂತ ಕರೀತಾರೆ. ಅದೇ ಒಂದು ಅರ್ಥದಿಂದ ಇನ್ನೊಂದು, ಇನ್ನೊಂದು ಅರ್ಥದಿಂದ ಮತ್ತೊಂದು ಅರ್ಥಗಳಿಂದ ನಮ್ಮ ಹೃದಯ ಅನ್ನೋದು, ಸಹೃದಯನ ಹೃದಯ ಅನ್ನೋದು ಒಂದು ವಿಶೇಷ ಅರ್ಥವನ್ನು ಗ್ರಹಿಸುವಂತ ಶಕ್ತಿ ಬರುತ್ತೆ. ಅದನ್ನು ಅವರು ಧ್ವನಿ ಅಂತ ಕರೀತಾರೆ. ಈ ವ್ಯಂಗ್ಯಾರ್ಥ ಅನ್ನೋದು ವಾಚ್ಯಾರ್ಥದಿಂದನೂ ಬರ್ಬೋದು ಅಥವಾ ಲಕ್ಷಣಾರ್ಥದಿಂದನೂ ಬರ್ಬೋದು. ಅಲ್ಲಿ ವಾಚ್ಯಾರ್ಥವೇ ಒಂದೊಂದ್ಸರಿ ಧ್ವನಿಗೆ ಕಾರಣ ಆಗುತ್ತೆ, ಕೆಲವೊಂದ್ಸರಿ ಲಕ್ಷಣಾರ್ಥ ಧ್ವನಿಗೆ ಕಾರಣ ಆಗ್ಬೋದು ಅನ್ನುವಂಥದ್ದು. ಆದ್ರೆ ಈ ಮೂರನೇ ಅರ್ಥ ಇದೆಯಲ್ಲ, ಇದನ್ನು ಕಾವ್ಯದಲ್ಲೇ ಹುಡುಕ್ಬೇಕು ಹೆಚ್ಚಾಗಿ ಅನ್ನುವಂಥದ್ದನ್ನ ನೋಡ್ತೀವಿ ನಾವು. ಈಗಾಗಲೇ ಹೇಳಿದೆ, ಅಭಿಧೇಯ ಅರ್ಥ, ನಿಘಂಟಿನ ಅರ್ಥ ಅನ್ನುವಂಥದ್ದು. ವಾಚ್ಯಾರ್ಥ ಬಹುಶಃ ಅಥವಾ ಸಂಪೂರ್ಣ ತಿರಸ್ಕೃತವಾಗಿ ವಿಶೇಷ ಅರ್ಥ ಹೊರಡುತ್ತದೆ. ಉದಾಹರಣೆಯನ್ನು ಕೊಟ್ಟಿದ್ದೀನಿ. ವ್ಯಂಗ್ಯಾರ್ಥ ವಾಚ್ಯಾರ್ಥ ಅಥವಾ ಲಕ್ಷಣಾರ್ಥದಿಂದ ಹೊರಡುವ ಪ್ರತೀಯಮಾನಾರ್ಥ ಅಂತ ಕರೀತಾರೆ ಅದಕ್ಕೆ. ಅಭಿಧೇಯಾರ್ಥ, ಲಕ್ಷ್ಯಾರ್ಥ, ಪ್ರತೀಯಮಾನಾರ್ಥ ಅನ್ನುವಂಥದ್ದು ಅರ್ಥ. ಈ ಪ್ರತೀಯಮಾನಾರ್ಥ ಇದೆಯಲ್ಲ, ಇದಕ್ಕಿಂತಿಂಥದೇ ನಿರ್ದಿಷ್ಟತೆ ಅನ್ನೋದಿಲ್ಲ. ಅವರವರ ಶಕ್ತಿ ಸಾಮರ್ಥ್ಯಕ್ಕೆ ತಕ್ಕಂತೆ, ಅವರ ವಿಮರ್ಶೆಗೆ ತಕ್ಕಂತೆ ಈ ವ್ಯಂಗ್ಯಾರ್ಥ ಅನ್ನೋದು ಹೊಳಿತಾ ಹೋಗುತ್ತೆ. ಹೆಚ್ಚು ಕಡಿಮೆ ಏನು ಅಂತಂದ್ರೆ, ಅದಕ್ಕಾಗಿ ಆನಂದವರ್ಧನ ಸಹೃದಯನ ಮಹತ್ವವನ್ನು ಸಾರಿ ಸಾರಿ ಹೇಳಿದ. ಸಹೃದಯನಿಗೆ ಒಂದಿಷ್ಟು ಕ್ವಾಲಿಟೀಸ್ ಬೇಕು ಅಂತ ಯಾಕೆ ಹೇಳಿದ ಅಂದ್ರೆ ಈ ಕಾರಣಕ್ಕಾಗಿ. ಈ ಧ್ವನಿ ತತ್ವ ಅರ್ಥ ಆಗ್ಬೇಕಾದ್ರೆ ಅದು ಸಹೃದಯನಿಗೆ ಆ ಸಾಮರ್ಥ್ಯ ಇರಬೇಕಾಗುತ್ತೆ. ವಿಶೇಷ ಅರ್ಥಗಳನ್ನ ಗ್ರಹಿಸಿಕೊಳ್ಳುವ, ಅರ್ಥ ಪರಂಪರೆಯನ್ನು ಕಂಡುಕೊಳ್ಳುವ ಸಾಮರ್ಥ್ಯ ಸಹೃದಯನಿಗೆ ಇರಬೇಕಾಗುತ್ತೆ ಅನ್ನುವಂಥದ್ದನ್ನ ಒತ್ತಿ ಒತ್ತಿ ಹೇಳಿದ್ರು ಅವರು. ಸುಮ್ಮನೆ ಉದಾಹರಣೆ ವ್ಯಂಗ್ಯಾರ್ಥಕ್ಕೆ ನಾನೊಂದು ಎರಡು ಮೂರು ಉದಾಹರಣೆಗಳನ್ನ ಇಲ್ಲಿ ನಿಮ್ಗೆ ತಗ್ತೀನಿ. ಬಹಳ ಮುಖ್ಯವಾಗಿ ತೀನಂ ಶ್ರೀಕಂಠಯ್ಯನವರು ಕೂಡ ಈ ಉದಾಹರಣೆಗಳನ್ನ ಕೊಟ್ಟಿದ್ದಾರೆ. ನಮ್ಮ ಕಾವ್ಯ ವಾಚನ ಮಾಡ್ಬೇಕಾದ್ರೆ ವಿದ್ಯಾರ್ಥಿಗಳೇ ಅನೇಕ ಸಂದರ್ಭದಲ್ಲಿ ವ್ಯಂಗ್ಯಾರ್ಥಕ್ಕೆ ಸಂಬಂಧಪಟ್ಟಂತ ಉದಾಹರಣೆಗಳು ನಮ್ಗೆ ಸಿಗ್ತಾ ಹೋಗ್ತವೆ. ಇಲ್ಲೊಂದು ಸುಮ್ಮನೆ ಸೋಳ್ ಪಡೆಯಲಪ್ಪದು ಕಾಣ ಮಹಾಜಿರಂಗದೊಳ್ ಅನ್ನುವಂಥ ವಾಕ್ಯವನ್ನ ಉದಾಹರಣೆಯಾಗಿ ಕೊಡ್ತಾರೆ.
ಸೊ ಇದ್ರ ಬಗ್ಗೆ ನಿಮ್ಗೆ ಗೊತ್ತಿರ್ಬೋದು ಅನ್ಕೊಂತೀನಿ. ಆದ್ರೂ ಕೂಡ ಇನ್ನೊಂದ್ ಸಾರಿ ಏನ್ ಮಾಡ್ತೀನಿ ಅಂತ ಹೇಳಿದ್ರೆ ಇದರದ ಸನ್ನಿವೇಶವನ್ನ ವಿವರಿಸ್ತೀನಿ. ಇದು ಮಹಾಭಾರತದ ಯುದ್ಧ ಸಂದರ್ಭ. ಅಲ್ಲಿ ಭೀಷ್ಮನಿಗೆ ಸೇನಾಧಿಪತಿ ಪಟ್ಟ ಆಗುತ್ತೆ. ಅದನ್ನ ಕರ್ಣ ವಿರೋಧಿಸ್ತಾನೆ. ಕಾರಣ ಇಷ್ಟೇ, ಭೀಷ್ಮ ಅವರಿಗೆ ವಯಸ್ಸಾಗಿದೆ. ವಯಸ್ಸಾದವರು ರಣರಂಗದಲ್ಲಿ ಹೋಗಿ ಏನ್ ಮಾಡ್ತಾರೆ ಅನ್ನುವುದು ಅವನ ಆಕ್ಷೇಪಣೆಯಾಗಿದೆ. ಇದಕ್ಕೆ ಉತ್ತರವನ್ನು ಕೊಟ್ಟಂತಹ ಭೀಷ್ಮ ಹೇಳ್ತಾನೆ, ಕಲಿತನದ ಉಕ್ಕು ಯೌವನದ ಸೊಕ್ಕು ನಿಜೇಶನ ನಚ್ಚು ಮಿಕ್ಕ ತೋಳ್ಬಲದ ಪಡರ್ಪು ಅಂತ ಹೇಳ್ಕೊಂಡು ಬಂದು, ನಿನಗೆಲ್ಲ ಅದಾವು ಕರ್ಣ, ನಿನಗುಂಟ ಅನಿತು ಎನಗುಂಟೆ ಅಂತ ಪ್ರಶ್ನೆ ಮಾಡ್ತಾನೆ. ಇವೆಲ್ಲವೂ ನಿನ್ನ ಹತ್ರ ಅದಾವಪ್ಪ, ನೀನ್ ವಯಸ್ಸಿನಲ್ಲಿ ಚಿಕ್ಕವನು, ನಿನ್ನ ಒಡೆಯನ ನಂಬಿಕೆ ಗಳಿಸಿದ್ದೀಯಾ, ಎಲ್ಲ ಇದಾವೆ ನಿನ್ನ ಹತ್ರ, ನಿಜ ನಾನು ಒಪ್ತೀನಿ. ಆದರೆ ಸೂಳವಾಗಿ ಈ ಮಾತನ್ನ ಹೇಳ್ಬಾರ್ದು. ಸೂಳ್ ಪಡೆಯಲಪ್ಪದು ಕಾರಣ ಮಹಾಜಿರಂಗಗಳು. ಇಷ್ಟೆಲ್ಲ ಇದ್ದಾಗ ಕೂಡ ನಿನಗೂ ಕೂಡ ಸರದಿ ಬರುತ್ತೆ ಸೇನಾಧಿಪತಿ ಪಟ್ಟದ್ದು ಅನ್ನುವಂಥ ಮಾತು. ಇದನ್ನ ನೋಡಿದರೆ ನೇರವಾಗಿ ತಗೊಂಡ್ರೆ ಏನು ವಿಶೇಷ ಅರ್ಥ ಇಲ್ಲ. ಆದ್ರೆ ವಿಶೇಷವಾಗಿ ಯುದ್ಧದಲ್ಲಿ ಸೇನಾಧಿಪತಿ ಪಟ್ಟ ತಪ್ಪಿ ಇನ್ನೊಬ್ರಿಗೆ ಹೋಗ್ಬೇಕಂದ್ರೆ ಅದಕ್ಕೆ ಅವ್ರು ಮೊದಲು ಯಾರು ಸೇನಾಧಿಪತಿ ಆಗಿರ್ತಾರೋ ಅವರು ಸಾಯ್ಬೇಕು, ಇಲ್ಲ ಸೋಲ್ಬೇಕು. ಇಲ್ಲಿ ಯಾರು ವಹಿಸ್ಕೊಂಡಿರೋರು? ಭೀಷ್ಮ. ಭೀಷ್ಮನಂತ ಮಹಾಪರಾಕ್ರಮಿಯೇ ತಾನು ಮುಂದೆ ಸೋಲ್ತೀನಿ ಅನ್ನುವಂಥದ್ದನ್ನ ಒಪ್ಕೊಳ್ಳುವಂಥದ್ದು ಅಥವಾ ಭವಿಷ್ಯ ಅವನಿಗೆ ತಿಳಿದಿತ್ತು ಅನ್ನುವಂಥದ್ದು. ಯಾಕೆ ಅಂದ್ರೆ ಮುಂದೆ ಬಹಳ ಮುಖ್ಯವಾಗಿ ಹೇಳ್ತಾನೆ, ಎದುರುಗಡೆ ಇರೋನು ಯಾರು ಅಂತಂದ್ರೆ ಅರ್ಜುನ. ಅರ್ಜುನ ಅನ್ನುವಂತಹ ಮಹಾಪರಾಕ್ರಮಿ ಇದ್ದಾನೆ, ಜೊತೆಗೆ ಕೃಷ್ಣ ಅವನ ಸಂಗಾತಿಯಾಗಿದ್ದಾನೆ. ಇಷ್ಟೆಲ್ಲ ಇದ್ದಾಗ ನಮಗೆ ಗೆಲುವು ಅನ್ನೋದು ಇಲ್ಲ ಅನ್ನೋದನ್ನ ಮುಂಚಿತವಾಗಿ ಹೇಳ್ಬಿಡ್ತಾನೆ ಭೀಷ್ಮ. ಇಷ್ಟೆಲ್ಲ ಒಂದು ಪದ ಸೂಳ್ ಪಡೆಯೋದು ನೋಡಿ, ಅದನ್ನೇನು ಕವಿ ಇಲ್ಲಿ ಇದನ್ನೆಲ್ಲ ಹೇಳೋಕೆ ಹೋಗಿಲ್ಲ ಅವನು, ಇದೆಲ್ಲ ಧ್ವನಿ. ಕವಿ ಹೇಳಿರೋದು ವಾಚ್ಯಾರ್ಥ ಏನು? ಸೂಳ್ ಪಡೆಯೋದು, ನಿನಗೂ ಸರದಿ ಬರುತ್ತೆ, ಇಷ್ಟೇ ಹೇಳಿರೋದು, ವಾಚ್ಯವಾಗಿ ಹೇಳಿರೋದು ಅಷ್ಟು. ಆದ್ರೆ ಗ್ರಹಿಸುವ ಅರ್ಥ ಇದೆಯಲ್ಲ, ನಾವು ಗ್ರಹಿಸ್ಕೊಳ್ಳೋದು, ಸರದಿ ಯಾಕೆ ಬರುತ್ತೆ ಕರ್ಣನಿಗೆ? ಹಾಗಾದ್ರೆ ಭೀಷ್ಮ ಸೋಲ್ತಾನೆ. ನೋಡಿ, ಯುದ್ಧ ಏನು ಪ್ರಾರಂಭ ಆಗಿಲ್ಲ, ಭೀಷ್ಮ ಸೋಲ್ತಾನೆ. ಭೀಷ್ಮ ಅನ್ನುವಂಥ ಪರಾಕ್ರಮಿ ಸೋಲ್ತಾನೆ ಅಂದ್ರೆ ಯಾರನ್ನು ಏನ್ ಕಾರಣ ಇರ್ಬೋದು? ಓ, ಎದುರುಗಡೆ ಇರುವಂತಹ ಪಾಂಡವರು ಅಷ್ಟು ಪರಾಕ್ರಮಿಗಳಿದ್ದಾರೆ ಅನ್ನುವಂಥದ್ದು. ಸೊ ಅವ್ರ ಜೊತೆ ಕೃಷ್ಣ ಇದ್ದಾನೆ, ಕೃಷ್ಣ ಇದ್ದ ಕಡೆ ಜಯ ಬರುತ್ತೆ. ಈಗ ಅನೇಕ ಅರ್ಥಗಳನ್ನ ಹೇಳ್ತಾ ಹೇಳ್ತಾ ಹೋಗ್ಬೋದು. ಈ ಎಲ್ಲ ಅರ್ಥಗಳನ್ನು ಕವಿ ಹೇಳಿಲ್ಲ, ಆದ್ರೆ ಕವಿ ನಮಗ್ ಬಿಟ್ಟಿದ್ದಾನೆ. ಸಹೃದಯನಾದವರು ನಾವು ಗ್ರಹಿಸ್ಕೊಳ್ತೇವೆ. ಹೀಗೆ ಆ ವಿಶೇಷ ಅರ್ಥ, ಪ್ರತೀಯಮಾನ ಅರ್ಥ ಏನು ಹೊರಡುತ್ತಲ್ಲ, ಇದನ್ನೇ ಧ್ವನಿ ಅಂತ ಕರೀತಾರೆ ಅನ್ನುವಂಥದ್ದು. ಮತ್ತೆ ಇನ್ನೊಂದು ಉದಾಹರಣೆ, ಕುರುಧರೆಯೊಳ್ ಕುರುಪತಿಯನ್ ಅರಸಿದಂ ಪವನ ಸುತಂ. ಕುರುಧರೆ, ಕುರುಕ್ಷೇತ್ರ ಭೂಮಿಯಲ್ಲಿ ಅದರ ಒಡೆಯನನ್ನೇ ಹುಡುಕುವಂಥದ್ದು ಕುರುಪತಿ ದುರ್ಯೋಧನ, ಅವನನ್ನೇ ಹುಡುಕುವಂತಹ ಹೀನ ಸ್ಥಿತಿ ಯಾರಿಗೆ ಬಂತಂದ್ರೆ ದುರ್ಯೋಧನನಿಗೆ ಬಂತು. ನೋಡ್ರಿ, ಒಂದು ಭೂಮಿಗೆ ಒಡೆಯಾದವನು, ರಾಜ ಆದವನು ಹೇಗಿರ್ತಾನೆ ಅಂತ ಹೇಳಿದ್ರೆ, ಸಾಮಾನ್ಯ ಪ್ರಜೆ ಆದ್ರೆ ಇದು ಈ ಮಾತೇನು ತೊಂದರೆ ಇಲ್ಲ. ಆದ್ರೆ ಇಡೀ ಭೂಮಿಗೆ ಒಡೆಯನಾದವನು ಅವನ ಭೂಮಿಯಲ್ಲಿ ಅವನನ್ನು ಹುಡುಕಿಕೊಂಡು ಹೋಗಬೇಕಾದ ಪ್ರಸಂಗ ಅಂತಂದ್ರೆ ಆ ದುರ್ಯೋಧನನಿಗೆ ಒದಗಿದ ಹೀನ ಸ್ಥಿತಿ ಹೇಗಿರಬೇಕು, ಅವನ ದೈನ ಸ್ಥಿತಿ ಹೇಗಿರಬೇಕು ಅನ್ನೋದನ್ನ ನಾವು ಹೂವೆಗೆ ಅದು ವ್ಯಂಗ್ಯ ಅದು ಅನ್ನುವಂಥದ್ದು. ಇನ್ನೊಂದು ಬಹಳ ಮುಖ್ಯವಾದದ್ದು ಅಲ್ಲೇ ಹೇಳ್ಬೋದು, ಹಾಗೆಂದು ವೃಕೋದರನನ್ನ ಕೇಳು ಹೋಗು ಅನ್ನುವಂಥದ್ದು. ವೃಕೋದರ ಅಂತ ಹೇಳಿದ್ರೆ ಭೀಮ. ಇಲ್ಲಿ ಬಹಳ ಸ್ವಾರಸ್ಯವಾದ ಒಂದು ವಿಚಾರ ಇದೆ. ತೊಡೆ ಮುರಿದುಕೊಂಡು ಬಿದ್ದಂತಹ ದುರ್ಯೋಧನನ ಮಗ ದುರ್ಜಯ ಅಲ್ಲಿಗೆ ಬರ್ತಾನೆ. ಬಂದಾಗ ಅವರ ತಂದೆಗೆ ಹೇಳ್ತಾನೆ, ಅಪ್ಪ ನಾನು ನಿನ್ ತೊಡೆ ಮೇಲೆ ಕೂತ್ಕೋಬೇಕು ಅಂತ. ನೋಡಿ ವ್ಯಂಗ್ಯ ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ಆಗ ಹೇಳ್ತಾನೆ, ಇಲ್ಲ ಮಗು, ನೀನು ಇನ್ಮೇಲೆ ಈ ತೊಡೆ ಮೇಲೆ ಕೂತ್ಕೊಳ್ಳೋಕ್ ಆಗೋದಿಲ್ಲ ಅನ್ನುವಂಥದ್ದು. ಯಾಕಪ್ಪ ಅಂತ ಆತ ಮಗು ಸಹಜ ಪ್ರಶ್ನೆ ಅದು. ಯಾಕೆ ಅದಕ್ಕೆ ತೊಡೆ ಮುರಿದಾಕಿದ್ದಾರೆ ಇವೇನು ಗೊತ್ತಾಗೋದಿಲ್ಲ, ಮುಗ್ಧ ಪ್ರಶ್ನೆ ಇರ್ತದೆ. ಯಾಕೆ ಅಂತ ಕೇಳಿದಾಗ, ಇಲ್ಲ ನಾನು ಇನ್ನು ಮೇಲೆ ಇಲ್ಲಿ ಇರೋದಿಲ್ಲ, ನಾನು ದೇವರ ಬಳಿಗೆ ಹೋಗ್ತೀನಿ ಅನ್ನುವಂಥ ವಿಚಾರ ದುರ್ಯೋಧನ ಹೇಳ್ತಾನೆ. ಹಾಗಾದ್ರೆ ನಾನು ಬರ್ತೀನಿ ಅನ್ನುವಂಥ ಸಹಜ ಪ್ರಶ್ನೆಯನ್ನ ಮಗು ಕೇಳುತ್ತೆ. ಕೇಳಿದಾಗ ಈ ಮಾತು ಹಾಗೆಂದು ಆ ವೃಕೋದರನನ್ನು ಕೇಳಬಹುದು. ವೃಕೋದರ ಭೀಮನ್ ಕೇಳುವಾಗ ಅವನು ನಿನ್ನನ್ನು ಕೂಡ ಏನ್ ಮಾಡ್ತಾನೆ ಅಂತಂದ್ರೆ ದೇವರ ಹತ್ರ ಕಳಿಸ್ತಾನೆ. ಅಂದ್ರೆ ಅವನು ಅಷ್ಟು ನಿಷ್ಕರ್ಣಿ, ಮಕ್ಕಳನ್ನು ಕೂಡ ಬಿಡೋದಿಲ್ಲ, ಅವರನ್ನೂ ಕೊಂದು ಹಾಕ್ತಾನೆ. ಅಷ್ಟೊಂದು ನಿಷ್ಕರ್ಣಿ ಅವನು ಭೀಮ ಅನ್ನೋನು, ಅಷ್ಟೊಂದು ದ್ವೇಷಿ ಅವನು, ಕೌರವರು ಯಾರ್ ಕೊಂಡ್ರೂ ಬಿಡೋದಿಲ್ಲ ಅನ್ನುವಂಥ ಇಷ್ಟೆಲ್ಲ ವಿಚಾರಗಳನ್ನ ಈ ಪದ ಏನೇ ಈ ವಾಕ್ಯ ಏನು ಹೇಳಿಲ್ಲ, ಆದ್ರೆ ಗ್ರಹಿಸೋದಕ್ಕೆ ಸಾಧ್ಯತೆ ಇದೆ. ಇದನ್ನ ಧ್ವನಿ ಅಂತ ಕರೀತಾರೆ ಅನ್ನುವಂಥದ್ದು. ಇದು ಸುಮ್ಮನೆ ಒಂದೆರಡು ಉದಾಹರಣೆಗಳಿಂದ ನಿಮಗೆ ಸ್ಪಷ್ಟೀಕರಣ ಮಾಡಿದ್ದು. ಇನ್ನೊಂದು ಅದೇ ಆನಂದವರ್ಧನದು ಒಂದು ಶ್ಲೋಕ, ಸಹೃದಯರ ಹೃದಯವನ್ನ ನಾನು ಸಂತೋಷಗೊಳಿಸುವಂತಹ ಶಬ್ದ ಅರ್ಥಗಳಿಂದ ಕೂಡಿರುವುದು ಕಾವ್ಯ. ನೋಡಿ, ಒಂದು ಕಾವ್ಯ ಓದಿದಾಗ ಇಷ್ಟೆಲ್ಲ ವಿಚಾರಗಳನ್ನ ನಾವು ಹಿಂದಿನ ಉದಾಹರಣೆಗಳನ್ನು ಕೊಟ್ಟಾಗ ಒಬ್ಬ ಸಹೃದಯನಿಗೆ ಈ ಅರ್ಥ ಪರಂಪರೆ ಬಂತಂದ್ರೆ ಅದು ಎಷ್ಟು ಸಂತೋಷಗಳನ್ನು ಕೊಡುತ್ತೆ. ಕಾವ್ಯ ಕುತೂಹಲ ಅಂತ ಕರೀತಾರೆ, ಕುತೂಹಲವನ್ನು ಹುಟ್ಟಿಸುತ್ತೆ. ಆತನ ಬೌದ್ಧಿಕ ಕಸರತ್ತಿಗೆ ಒಂದು ಕೆಲಸವನ್ನು ಕೊಡುತ್ತೆ. ಆ ಊಹಾತ್ಮಕವಾದ ಕಾಲ್ಪನಿಕವಾದ ವಿಚಾರಗಳಿಗೆ ಅವನನ್ನು ಒಯ್ಯುತ್ತೆ. ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ಆ ಈ ಒಂದು ತಾರ್ಕಿಕ ಶಕ್ತಿಯ ಮುಖಾಂತರ ಆ ಒಂದು ಸನ್ನಿವೇಶವನ್ನು ಗ್ರಹಿಸಿಕೊಳ್ಳುವಂತ ಶಕ್ತಿಯನ್ನ ಸಹೃದಯನಿಗೆ ಕೊಡುತ್ತೆ ಅನ್ನುವಂಥದ್ದು. ಧ್ವನಿ ತತ್ವವನ್ನು ಹೇಳಿದಾಗ್ಯೂ ಶಬ್ದಾರ್ಥವನ್ನು ಅದರ ಮಹತ್ವವನ್ನು ಅಲ್ಲಗಳೆಯದೆ ಅವು ಸಹೃದಯರ ಹೃದಯವನ್ನು ಸಂತೋಷಗೊಳಿಸುವಂತಿರಬೇಕೆಂದು ಹೇಳುತ್ತಾನೆ. ಆನಂದವರ್ಧನ ಸಹೃದಯನಿಗೆ ಹೆಚ್ಚಿನ ಸ್ಥಾನ ನೀಡಿದ್ದಾನೆ ಅನ್ನುವಂಥದ್ದು. ಕಾವ್ಯದ ಅಂತರಂಗ ಸ್ವರೂಪವನ್ನು ಸರಿಯಾಗಿ ಗುರುತಿಸಿದ ಲಾಕ್ಷಣಿಕ. ಈಗ ನಾವು ಬಹಳ ಮುಖ್ಯವಾಗಿ ಅನೇಕ ಜನ ಕಾವ್ಯ ಸ್ವರೂಪವನ್ನ ಹೇಳಿದಂತ ವ್ಯಾಖ್ಯಾನಕಾರರು ಈಗ ಕಾವ್ಯ ಶರೀರವನ್ನು ಆತ್ಮ ಎಂದು ಹೇಳಿದಂತ ವಾಮನ ನೋಡಿದ್ದೀವಿ, ಅಥವಾ ಕಾವ್ಯದ ಶರೀರವನ್ನೇ ಹೇಳಿದಂತಹ ದಂಡಿಯನ್ನು ನೋಡಿದ್ದೀವಿ. ಆದ್ರೆ ಆತ್ಮ, ಕಾವ್ಯದ ಆತ್ಮಕ್ಕೆ ಸರಿಯಾದ ಸ್ಥಾನವನ್ನು ಕೊಡಬೇಕಲ್ಲ ಅಂತಂತ ನೋಡಿದ್ರೆ ಈಗ ಆನಂದವರ್ಧನ ಧ್ವನಿ ಅನ್ನುವಂಥ ತತ್ವವನ್ನ ಕೊಟ್ಟ. ಇದು ಸ್ವಲ್ಪ ಹೋಲುತ್ತೆ. ಯಾಕೆಂತಂದ್ರೆ ನೋಡಿ, ಶರೀರ ಕಣ್ಣಿಗೆ ಕಾಣುವ ವಸ್ತು, ಆತ್ಮ ಕಾಣದ ವಸ್ತು. ನಮ್ಮ ಕಣ್ಣಿಗೆ ಕಾವ್ಯ ಕಾಣುತ್ತೆ, ಅದರ ಒಳಗಿರುವ ಧ್ವನಿ ತತ್ವ ಕಾಣಿಸೋದಿಲ್ಲ. ಅದು ನಾವು ಗ್ರಹಿಸಿಕೊಳ್ಳಬೇಕಾದ ಪ್ರತೀಯಮಾನಾರ್ಥ ಮಾಡಿಕೊಳ್ಳಬೇಕಾದ ವಿಷಯ ಅದು. ಹಾಗಾಗಿ ಕಣ್ಣಿಗೆ ಕಾಣಿಸದ ಧ್ವನಿಯನ್ನ ಆತ್ಮ ಎಂದು ಕರೆದಿರುವಲ್ಲಿ ಸರಳವಾದ ಅಥವಾ ಸಹಜವಾದ ವಿಚಾರವಿದೆ. ಸರಳವಾದ ಅಲ್ಲ, ಸಹಜವಾದ ವಿಚಾರ ಇದೆ ಅನ್ನುವಂಥದ್ದನ್ನ ನೋಡ್ಬೋದು. ಇದು ಆನಂದವರ್ಧನನ ಮಹತ್ವ. ಸ್ವಲ್ಪ ಒಳಗೆ ಕಾವ್ಯದ ಅಂತರಂಗದಲ್ಲಿ ಅಡಗಿ ಕುಳಿತಿರಬಹುದಾದ ವಿಚಾರವನ್ನ ಆನಂದವರ್ಧನ ಸ್ವಲ್ಪ ಹೊರಗೆ ತರ್ತಾನೆ ಅನ್ನುವಂಥದ್ದನ್ನ ನಾವು ನೋಡಬಹುದು. ಕಾವ್ಯದ ಆತ್ಮ ಧ್ವನಿ ಅದು ಕಾಣಿಸದು ಅನ್ನುವಂಥದ್ದು, ಅದು ಸಹೃದಯನ ಅನುಭವಿಕ ಸಾಕ್ಷಿಯಾದದ್ದು, ಅನುಭವಕ್ಕೆ ಬಿಟ್ಟದ್ದು. ಈಗ ಭೀಷ್ಮನ ಉದಾಹರಣೆ ಸೋಳ್ಪಡೆಯಲಪ್ಪದ ಕಾರಣ ಮಹಾಜಿರಂಗದಳ್, ಇದು ಒಬ್ಬೊಬ್ರಿಗೆ ಒಂದೊಂದು ರೀತಿ ಅರ್ಥ ಆಗ್ಬೋದು. ಅದು ಸಹೃದಯನಿಗೆ ಬಿಟ್ಟಿದ್ದು ಧ್ವನಿ ತತ್ವ ಅನ್ನುವಂಥದ್ದು. ಕಾವ್ಯವು ವಾಚ್ಯವಾಗಿ ಹೇಳದೆ ಸೂಚ್ಯವಾಗಿ ಹೇಳಬೇಕು ಅನ್ನುವಂಥದ್ದು. ಎಲ್ಲವನ್ನೂ ಕಾವ್ಯ ಹೇಳಬಾರ್ದು, ಆದ್ರೆ ನಮಗೆ ಅದನ್ನು ಗ್ರಹಿಸಿಕೊಳ್ಳುವ ಒಂದು ಶಕ್ತಿಯನ್ನ ಕಾವ್ಯ ನಮಗೆ ಕೊಡಬೇಕು, ನಾವು ಅದನ್ನು ಗ್ರಹಿಸಿಕೊಳ್ಬೇಕು. ಆದರೆ ಕಾವ್ಯದ ಗಮ್ಯ ಸ್ಥಾನವಾದ ರಸವನ್ನು ಲಕ್ಷಣದಲ್ಲಿ ಸೇರಿಸಲಿಲ್ಲ. ಇದು ಇವನ ಮಿತಿ. ಸಾಮಾನ್ಯವಾಗಿ ಆನಂದವರ್ಧನ ರಸಕ್ಕೆ ತುಂಬಾ ಮಹತ್ವ ಕೊಡ್ತಾನೆ, ಆದರೆ ತನ್ನ ವ್ಯಾಖ್ಯಾನದಲ್ಲಿ ಅದನ್ನು ಸೇರಿಸಲಿಲ್ಲ ಅನ್ನುವಂಥದ್ದು. ಬಹುಶಃ ಅವರ ದೃಷ್ಟಿಯೆಲ್ಲ ಯಾವುದರ ಕಡೆ ಇತ್ತು ಅಂತಂದ್ರೆ ಕೇವಲ ಕಾವ್ಯ ಇರೋದದು ಅದು, ಆದ್ರೆ ರಸ ಇದೆಯಲ್ಲ ಅದು ಸಹೃದಯನಲ್ಲಿರ್ಬೇಕಾದ ಅಂಶ ಅನ್ನುವಂತಹ, ಪರಿಣಾಮದಲ್ಲಿರಬೇಕಾದ ಅಂಶ ಅನ್ನೋ ಕಾರಣಕ್ಕಾಗಿ ಬಿಟ್ಟಿರಬಹುದು. ಕಾವ್ಯದ ಪರಿಣಾಮ ರಸ, ರಸಾನುಭವ, ಹೌದೇ? ಹಾಗಾಗಿ ಕಾವ್ಯವನ್ನು ವರ್ಣನೆ ಮಾಡಬೇಕಾದ್ರೆ ಈ ಪರಿಣಾಮ ಯಾಕೆ ಬೇಕು ಅಂತ ಬಿಟ್ಟಿರ್ಬೋದು ಅನ್ನುವಂಥದ್ದನ್ನ ನೋಡ್ತೀವಿ. ಸೊ ಹಾಗಾಗಿ ಭಾರತೀಯ ಕಾವ್ಯ ಮೀಮಾಂಸೆಯಲ್ಲಿ ಆನಂದವರ್ಧನನ ಕೃತಿಗೆ ಶ್ರೇಷ್ಠ ಸ್ಥಾನವಿದೆ. ಈಗಾಗಲೇ ಹೇಳಿದ್ವಿ ನಾವು. ಅಲಂಕಾರ ಗುಣ ರೀತಿಯ ಸುತ್ತಲೇ ಸುತ್ತುತ್ತಿದ್ದ ಕಾವ್ಯ ಮೀಮಾಂಸಕರು ತಮ್ಮ ದೃಷ್ಟಿಕೋನವನ್ನು ಬದಲಿಸಿಕೊಂಡರು ಅನ್ನೋದು. ಈ ಅಲಂಕಾರ ಗುಣ ರೀತಿ ಇವೆಲ್ಲ ಶರೀರವೇ ಆಗುತ್ತೆ ಬಹಳ ಮುಖ್ಯವಾಗಿ. ನಾವು ಹಿಂದಿನ ವಿಡಿಯೋದಲ್ಲಿ ಅದನ್ನು ನೋಡಿದ್ವಿ ಅನ್ನೋದು. ಧ್ವನಿತತ್ವವೆಂಬ ಅನರ್ಘ ರತ್ನವನ್ನು ಕಾವ್ಯ ಮೀಮಾಂಸೆಗೆ ನೀಡಿದನು ಅನ್ನುವಂಥ ಅಭಿಪ್ರಾಯವನ್ನ ತೀನಂ ಶ್ರೀ ಅವರು ಕೊಡ್ತಾರೆ. ಬಹುಶಃ ಪಾಶ್ಚಾತ್ಯ ಕಾವ್ಯ ಮೀಮಾಂಸೆಯಲ್ಲಿ ಕೂಡ ಈ ರೀತಿಯ ಧ್ವನಿತತ್ವ ಅನ್ನುವಂಥದ್ದು ಇಲ್ಲ ಅನ್ನುವಂಥದ್ದನ್ನು ನೋಡ್ಬೋದು. ಕಾವ್ಯದಲ್ಲಿ ಇವನ ವ್ಯಾಖ್ಯಾನದ ನಂತರ ಕಾವ್ಯದಲ್ಲಿ ರಸಕ್ಕೆ ಆದ್ಯತೆ ದೊರೆಯಿತು ಅನ್ನುವಂಥದ್ದು. ಕಾವ್ಯ ಮೀಮಾಂಸೆಗೆ ಧ್ವನಿತತ್ವ ನೀಡಿದ ಆನಂದವರ್ಧನನ ಪರಿಚಯವನ್ನು ಮಾಡ್ಕೊಂಡ್ವಿ ಒಂದು ಅಧಿವೇಶನದಲ್ಲಿ. ಕಾವ್ಯಶಾತ್ಮ ಧ್ವನಿ ಅನ್ನುವಂಥ ವಿಚಾರವನ್ನು ನೋಡಿದ್ವಿ. ಆಮೇಲೆ ಧ್ವನಿಯ ಮೂಲಕ ನಾವು ರಸಾನುಭವವನ್ನು ಪಡ್ಕೊಳ್ಬೇಕು ಅನ್ನುವಂಥ ವಿಚಾರವನ್ನು ನೋಡಿದ್ವಿ. ಸೊ ಹೀಗೆ ಕಾವ್ಯ ಮೀಮಾಂಸೆಯಲ್ಲಿ ಬಹುಮುಖ್ಯವಾಗಿ ಕವಿ, ಕಾವ್ಯ, ಸಹೃದಯ ಈ ಪಾತ್ರಗಳು ಹೇಗಿರ್ಬೇಕು ಅನ್ನೋದನ್ನ ಆನಂದವರ್ಧನ ವಿವೇಚಿಸಿದ ಅನ್ನೋದನ್ನ ನೋಡಿದ್ವಿ. ಸೊ ಕೆಲವೊಂದು ಉದಾಹರಣೆಗಳನ್ನ ಮುಖಾಂತರ ಕಾವ್ಯ ಎಂದರೇನು, ಕಾವ್ಯಶಾತ್ಮ ಧ್ವನಿಯ ಪರಿಚಯವನ್ನು ನೋಡಿಕೊಳ್ಳುವ ಪ್ರಯತ್ನವನ್ನ ಈ ಅಧಿವೇಶನದಲ್ಲಿ ಮಾಡಿದ್ವಿ. ಸ್ವಲ್ಪ ಪ್ರಶ್ನೆಗಳಿಗೆ ಹೋಗೋಣ, ಮೌಲ್ಯಮಾಪನ ಮಾಡಿಕೊಳ್ಳೋಣ ನಾವೇ ಅಂತ ಹೇಳ್ತಾ, ಕಾವ್ಯದ ಆತ್ಮ ಧ್ವನಿ ಎಂದವರು ಅಥವಾ ಕಾವ್ಯಶಾತ್ಮ ಧ್ವನಿ ಅಂತಾನೂ ಕೇಳ್ತಾರೆ ಪರೀಕ್ಷೆಯಲ್ಲಿ. ಈ ಶ್ಲೋಕವನ್ನು ಕೇಳಿ ಅದನ್ನು ಯಾರು ಹೇಳಿದ್ರು ಅನ್ನುವಂತ ಪ್ರಶ್ನೆಯನ್ನ ಕೇಳ್ತಾರೆ. ಸರಿಯಾದ ಉತ್ತರ ಈಗಾಗಲೇ ನಿಮ್ಗೆ ಗೊತ್ತಿದೆ, ಆನಂದವರ್ಧನ ಅನ್ನುವಂಥದ್ದು. ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ. ಆನಂದವರ್ಧನನ ಕೃತಿ ಬಹಳ ಸರಳವಾಗಿದೆ, ಬಹಳ ಪ್ರಸಿದ್ಧವಾದ ಕೃತಿ ಅದು ಧ್ವನ್ಯಾಲೋಕ ಅನ್ನುವಂಥದ್ದು. ಇನ್ನೊಂದಿದೆ ಧ್ವನ್ಯಾಲೋಕ ಲೋಚನ ಅಂತೇಳಿ. ಬಹುಶಃ ಆನಂದವರ್ಧನನ ನಂತರ ಬಂದಂತ ಅಭಿನವ ಗುಪ್ತ ಧ್ವನ್ಯಾಲೋಕಕ್ಕೆ ಬರೆದಂತಹ ಒಂದು ವ್ಯಾಖ್ಯಾನ, ಟಿಪ್ಪಣಿ ಅಂತೀವಿ, ವ್ಯಾಖ್ಯಾನ ಅಂತೀವಿ, ಟೀಕು ಅಂತೀವಿ ಅಲ್ವಾ. ಅಂದ್ರೆ ಆನಂದವರ್ಧನನ ಧ್ವನ್ಯಾಲೋಕ ಕೃತಿಯನ್ನು ಇಟ್ಕೊಂಡು ಅದರ ವಿವರಣೆಯನ್ನು ಬರೆದಂತ ಇನ್ನೊಂದು ಗ್ರಂಥ ಇದೆ, ಅದನ್ನ ಧ್ವನ್ಯಾಲೋಕ ಲೋಚನ, ಇದು ಅಭಿನವ ಗುಪ್ತಂದು. ಇಲ್ಲಿ ಬಹಳ ಮುಖ್ಯವಾಗಿ ಪರೀಕ್ಷೆಯಲ್ಲಿ ಒಂದೊಂದ್ಸರಿ ನಾವು ಗೊಂದಲಕ್ಕೊಳಗಾಗೋದು ಇವು ಎರಡು ಕೃತಿಗಳ ಬಗ್ಗೆ. ಅದಕ್ಕಾಗಿ ಬರೀ ಧ್ವನ್ಯಾಲೋಕ ಆನಂದವರ್ಧನನದು, ಧ್ವನ್ಯಾಲೋಕ ಲೋಚನ ಇದೆಯಲ್ಲ ಅದು ಅಭಿನವ ಗುಪ್ತನದು ಅನ್ನುವಂಥ ವಿಚಾರ ನೆನಪಿರ್ಬೇಕು ಅನ್ನುವಂಥದ್ದು. ಇನ್ನಾಗಲೇ ನಿಮ್ಗೆ ಗೊತ್ತಿದೆ ಕಾವ್ಯಾದರ್ಶ ದಂಡಿ, ಇದು ಕಾವ್ಯಾಲಂಕಾರ ಭಾಮಹ ಅನ್ನುವಂಥ ಸರಿಯಾದ ಉತ್ತರ ನೋಡೋಣ, ಧ್ವನ್ಯಾಲೋಕ ಅನ್ನುವಂಥದ್ದು. ಮೂರನೇ ಪ್ರಶ್ನೆ, ಧ್ವನಿಗೆ ಕಾರಣವಾಗುವ ಶಬ್ದ ವ್ಯಾಪಾರ. ಈಗಾಗಲೇ ಮೂರು ರೀತಿಯ ಶಬ್ದ ವ್ಯಾಪಾರಗಳನ್ನ ನಾನು ಈ ಅಧಿವೇಶನದಲ್ಲಿ ಹೇಳಿದೆ. ಒಂದು ಪ್ರತೀಯಮಾನಾರ್ಥ, ದ್ವಂದ್ವಾರ್ಥ, ಶಬ್ದಾರ್ಥ, ವಿರುದ್ಧಾರ್ಥ ಅಂತ ಹೇಳಿ. ಸೊ ಶಬ್ದಾರ್ಥ ಸಾಮಾನ್ಯವಾಗಿ ಇಂಥ ಶಬ್ದಕ್ಕೆ ಇಂಥದ್ದೇ ಅರ್ಥ ಅನ್ನುವಂಥ ವಿಚಾರ ಇರುತ್ತೆ, ಅದನ್ನು ನಾವು ಅಭಿಧೇಯ ಅರ್ಥ ಅಂತ ಕರಿತೀವಿ. ದ್ವಂದ್ವಾರ್ಥ ಅಂದ್ರೆ ಎರಡೆರಡು ಅರ್ಥಗಳನ್ನು ಕೊಡುವಂಥ ಶಬ್ದ ಇರುತ್ತೆ ಒಂದೊಂದು, ಅದು ಬೇರೆ ಅರ್ಥ. ಅದು ವಿರುದ್ಧ ಅರ್ಥ ಅಂದ್ರೆ ಸರಿಸುಮಾರಾಗಿ ಒಂದು ಶಬ್ದಕ್ಕೆ ವಿರುದ್ಧವಾಗಿರುವಂತ ಅರ್ಥ ಇರುವಂಥದ್ದು. ಇನ್ನೊಂದು ಪ್ರತೀಯಮಾನ ಅರ್ಥ ಅನ್ನುವಂಥದ್ದು ಇದೆಯಲ್ಲ, ಇದೇ ವ್ಯಂಗ್ಯಕ್ಕೆ ಕಾರಣವಾಗುವಂಥದ್ದು, ಇದೇ ಧ್ವನಿಗೆ ಕಾರಣವಾಗುವುದು, ಇದೇ ವ್ಯಂಜನ ವ್ಯಾಪಾರಕ್ಕೆ ಕಾರಣವಾಗುವಂತ ಅರ್ಥ ಪ್ರತೀಯಮಾನಾರ್ಥ. ಸೊ ಧ್ವನಿಗೆ ಕಾರಣವಾಗುವಂತ ಅರ್ಥ ಪ್ರತೀಯಮಾನಾರ್ಥ. ಸರಿಯಾದ. ಪ್ರಾಚೀನರು ಧ್ವನಿಯನ್ನ ಈ ಅಲಂಕಾರದಲ್ಲಿ ಕಂಡರು. ನೋಡಿ, ಇಲ್ಲಿ ನಾವೊಂದು ಪ್ರಶ್ನೆ, ಆನಂದವರ್ಧನನೇ ಮೊದಲು ಧ್ವನಿ ತತ್ವವನ್ನು ಹಾಕಿದ ಅಂದ್ರೆ ಇಲ್ಲ, ಅದಕ್ಕಿಂತ ಮುಂಚಿತವಾಗಿನ ಲಾಕ್ಷಣಿಕರಿಗೂ ಕೂಡ ಧ್ವನಿಯ ಸ್ವಲ್ಪ ಪರಿಚಯ ಇತ್ತು, ಆದರೆ ಅವರು ಅದನ್ನ ಒಂದು ಅಲಂಕಾರ ಅಂತೇಳಿ ಗುರುತಿಸಿದ್ರು ಅನ್ನುವಂಥದ್ದು. ಶ್ಲೇಷಾಲಂಕಾರ, ಉಪಮೆ, ಪರ್ಯಾಯೋಕ್ತಿ, ರೂಪಕ ಈ ಅಲಂಕಾರಗಳಲ್ಲಿ ಯಾವ ಅಲಂಕಾರ ಧ್ವನಿಗೆ ಹೋಲುತ್ತದೆ ಎನ್ನುವಂಥದ್ದು ಪ್ರಶ್ನೆ. ಇದಕ್ಕೆ ಸರಿಯಾದ ಉತ್ತರ ಪರ್ಯಾಯೋಕ್ತಿ ಅನ್ನುವಂಥದ್ದು. ಪರ್ಯಾಯೋಕ್ತಿ ಎನ್ನುವಂಥ ಅಲಂಕಾರಕ್ಕೆ ಮತ್ತು ಧ್ವನಿ ವಿಚಾರಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ಹೋಲಿಕೆ ಇದೆ ಅನ್ನುವಂಥದ್ದು. ಅಂದ್ರೆ ಧ್ವನಿ ತತ್ವ ಈಗಾಗಲೇ ಹಳೆಯ ಹಿಂದಿನ ಲಾಕ್ಷಣಿಕರಿಗೆ ತಿಳಿದಿತ್ತು, ಆದ್ರೆ ಅದನ್ನೊಂದು ಅಲಂಕಾರ ಅಂತೇಳಿ ಅವರು ಕರೆದು ಅದಕ್ಕೊಂದು ಹೆಸರು ಕೊಟ್ಟರು, ಅದೇನಂದ್ರೆ ಪರ್ಯಾಯೋಕ್ತಿ ಅನ್ನುವಂಥದ್ದು. ಆದ್ರೆ ಆನಂದವರ್ಧನನ ಕಾಲಕ್ಕೆ ಕ್ರಿಸ್ತ ಶಕ 850 ಅನ್ಸುತ್ತೆ, 850ರ ವೇಳೆಗೆ ಆನಂದವರ್ಧನ ಧ್ವನಿತತ್ವವನ್ನೇ ಇಟ್ಕೊಂಡು ವಿಶದವಾಗಿ ತನ್ನ ಕೃತಿಯಲ್ಲಿ ವರ್ಣನೆಯನ್ನು ಮಾಡಿದ ಅನ್ನುವಂಥದ್ದು ನೋಡ್ತೀವಿ. ಧ್ವನಿ ಪ್ರಸ್ಥಾನದ ಹರಿಕಾರ ಈಗಾಗಲೇ ಗೊತ್ತಿದ್ದಂತೆ ಆನಂದವರ್ಧನ ಅನ್ನುವಂಥದ್ದು. ಸೊ ಇಷ್ಟು ವಿಚಾರಗಳನ್ನ ತಿಳಿದ ನಂತರ ನಾವು ಪರಾಮರ್ಶನ ಗ್ರಂಥಗಳನ್ನ ಈ ಪಟ್ಟಿಯನ್ನು ಮಾಡ್ಬೋದು. ಭಾರತೀಯ ಕಾವ್ಯ ಮೀಮಾಂಸೆ ತೀನಂ ಶ್ರೀಕಂಠಯ್ಯ, ತೌಲನಿಕ ಕಾವ್ಯ ಮೀಮಾಂಸೆ ಎಚ್ ತಿಪ್ಪೇರುದ್ರಸ್ವಾಮಿ, ಕಾವ್ಯಾರ್ಥ ಚಿಂತನ GS Shivarudrappa, ಪಾಶ್ಚಾತ್ಯ ಕಾವ್ಯ ಮೀಮಾಂಸೆ VM Inamdar, ವಿಮರ್ಶೆಯ ಪರಿಭಾಷೆ OL Nagabhushana ಸ್ವಾಮಿ, ಸಮಗ್ರ ವಿಮರ್ಶೆ ಸಂಪುಟ 2 ಗಿರಡ್ಡಿ ಗೋವಿಂದರಾಜ್, 100 ಮರ 100 ಸ್ವರ ಕೀರ್ತಿನಾಥ್ ಕುರ್ತುಕೋಟಿ, ಹೊಸಗನ್ನಡ ಸಾಹಿತ್ಯ ಚರಿತ್ರೆ LS Sheshgirirao, Kannada ಸಾಹಿತ್ಯ ಚರಿತ್ರೆ ರಂಶ್ರೀ ಮುಗುಳಿ. ಇಷ್ಟೇ ಅಲ್ಲದೆ ಅನೇಕ ಇಂಟರ್ನೆಟ್ ವಿಕಿಪೀಡಿಯಾಗಳ ನೆರವು ಕೂಡ ಈ ಸಂದರ್ಭದಲ್ಲಿ ಪಡೆದುಕೊಂಡಿದ್ದೇನೆ. ವಿದ್ಯಾರ್ಥಿಗಳೇ, ಧನ್ಯವಾದಗಳು. ಮತ್ತೆ ನೀವು ಈ ಒಂದು ವಿಡಿಯೋದ ಬಗ್ಗೆ ಯೂಟ್ಯೂಬ್ನಲ್ಲಿ ಇರುವಂಥ ಅಪ್ಲೋಡ್ ಆಗಿರುವಂಥ ಈ ವಿಡಿಯೋ ಅಥವಾ ಇದನ್ನ ಕಲಿಕಾ ನಿರ್ವಹಣಾ ವ್ಯವಸ್ಥೆಗೆ ಅಳವಡಿಸಿರುವಂಥ ಈ ವಿಡಿಯೋದ ಬಗ್ಗೆ ನಿಮಗೇನು ಸಂದೇಹಗಳಿದ್ದಲ್ಲಿ ಪ್ರಶ್ನೆಗಳನ್ನ ಕೇಳಿ ಕಾಮೆಂಟ್ನಲ್ಲಿ ನಾವು ಉತ್ತರವನ್ನು ಕೊಡುವ ಪ್ರಯತ್ನವನ್ನು ಮಾಡ್ತೀವಿ ಅನ್ನುವಂಥದ್ದು. ಧನ್ಯವಾದಗಳು ವಿದ್ಯಾರ್ಥಿಗಳೇ.